ಶಿವನನ್ನು ಪೂಜಿಸುವುದರ ಜೊತೆಗೆ ಮಂತ್ರಗಳನ್ನು ಕೂಡ ಪಠಿಸುವ ಸಂಪ್ರದಾಯವಿದೆ. ಇಲ್ಲಿ ಕೆಲವೊಂದು ಶಿವಮಂತ್ರಗಳನ್ನು ಉಲ್ಲೇಖಿಸಲಾಗಿದ್ದು, ಈ ಶಿವಮಂತ್ರಗಳನ್ನು ಪಠಿಸುವುದರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುವುದು. ನಾವು ಯಾವೆಲ್ಲ ಶಿವಮಂತ್ರಗಳನ್ನು ಪಠಿಸುವುದರಿಂದ ನಮ್ಮ ಇಷ್ಟಾರ್ಥಗಳು ಈಡೇರುವುದು ಗೊತ್ತೇ? ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡುತ್ತೇವೆ. ಈಗಲೇ Savira kanasu ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಶಿವಮಂತ್ರಗಳು ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ಮಂತ್ರಗಳಾಗಿರುತ್ತದೆ. ಶಿವಮಂತ್ರಗಳನ್ನು ಪಠಿಸುವುದರಿಂದ ನಾವು ದೈವಿಕ ಶಕ್ತಿಗಳ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಇಷ್ಟಾರ್ಥಗಳು ಈಡೇರುವುದು. ಶಿವನ ಮಂತ್ರಗಳು ನಮಗೆ ಮಾನಸಿಕ ಶಾಂತಿಯನ್ನು ಒದಗಿಸುತ್ತದೆ. ಆತ್ಮ ಮತ್ತು ಮನಸ್ಸನ್ನು ಶುದ್ಧೀಕರಿಸುತ್ತದೆ. ಶಾಂತಿ, ಉತ್ತಮ ಆರೋಗ್ಯ, ಸಮೃದ್ಧಿಯನ್ನು ತರುತ್ತದೆ. ಶಿವಮಂತ್ರಗಳ ನಿಯಮಿತ ಪಠಣವು ಜೀವನದ ಪ್ರತಿಯೊಂದು ಅಡೆತಡೆಗಳನ್ನು ದೂರ ಮಾಡುವುದು. ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸಬಲ್ಲ ಶಿವಮಂತ್ರಗಳು ಹೀಗಿವೆ ನೋಡಿ. ಶಿವ ಪಂಚಾಕ್ಷರಿ ಮಂತ್ರ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ ಎನ್ನುವುದು ಶಿವನಿಗೆ ಸಮರ್ಪಿತವಾದ ಶಿವ ಪಂಚಾಕ್ಷರಿ ಮಂತ್ರವಾಗಿದೆ. ಈ ಮಂತ್ರವು ಕೇವಲ 5 ಅಕ್ಷರಗಳಲ್ಲಿ ಶಿವನ ಶಕ್ತಿಯನ್ನು ವಿವರಿಸುತ್ತದೆ. ಶಿವ ಪಂಚಾಕ್ಷರಿ ಮಂತ್ರವು ಪಠಿಸುವುದರಿಂದ ವ್ಯಕ್ತಿಯು ದೈವಿಕ ಪ್ರಜ್ಞೆಯನ್ನು ಪಡೆದುಕೊಳ್ಳುತ್ತಾನೆ, ಮಾನಸಿಕ ಶಾಂತಿ ಮತ್ತು ರಕ್ಷಣೆಯನ್ನು ಪಡೆದುಕೊಳ್ಳುತ್ತಾನೆ. ವ್ಯಕ್ತಿಯ ಇಷ್ಟಾರ್ಥಗಳೆಲ್ಲವೂ ಈ ಒಂದು ಸರಳ ಮಂತ್ರದಿಂದ ಪೂರ್ತಿಯಾಗುವುದು. ರುದ್ರಗಾಯತ್ರಿ ಮಂತ್ರ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಇದು ಪರಶಿವನಿಗೆ ಸಮರ್ಪಿತವಾದ ರುದ್ರಗಾಯತ್ರಿ ಮಂತ್ರವಾಗಿದೆ. ಶ್ರಾವಣ ಸೋಮವಾರದ ದಿನದಂದು ಆಗಿರಬಹುದು ಅಥವಾ ಶಿವನನ್ನು ಪೂಜಿಸುವಂತಹ ಯಾವುದೇ ದಿನದಂದು ಆಗಿರಬಹುದು, ರುದ್ರಗಾಯತ್ರಿ ಮಂತ್ರವನ್ನು ಪಠಿಸಲಾಗುತ್ತದೆ. ಈ ರುದ್ರಗಾಯತ್ರಿ ಮಂತ್ರವು ವ್ಯಕ್ತಿಗೆ ಆಳವಾದ ಆಧ್ಯಾತ್ಮಿಕ ಜ್ಞಾನವನ್ನು ನೀಡುತ್ತದೆ. ಇದು ಜನರ ಸಕಲ ಇಷ್ಟಾರ್ಥಗಳನ್ನು ಕೂಡ ಪೂರ್ಣಗೊಳಿಸುತ್ತದೆ. ಶಿವ ಷಡಾಕ್ಷರ ಮಂತ್ರ. ಓಂ ಹೌಂ ಜುಂ ಸಹ. ಶಿವ ಷಡಾಕ್ಷರ ಮಂತ್ರವನ್ನು ಯಾವ ವ್ಯಕ್ತಿ ಶುದ್ಧ ಮನಸ್ಸಿನಿಂದ ಪಠಿಸುತ್ತಾನೋ ಅವನ ಆಂತರಿಕ ಶಕ್ತಿಯು ಜಾಗೃತಗೊಳ್ಳುವುದು. ಅವನ ಭೌತಿಕ ಆಸೆಗಳೆಲ್ಲವೂ ಸಮಯಕ್ಕೆ ಸರಿಯಾಗಿ ಈಡೇರುವುದು. ಆತನ ಭಾವನಾತ್ಮಕ ಅಡೆತಡೆಗಳೆಲ್ಲವೂ ಮಾಯವಾಗುವ ಮೂಲಕ ಅವನ ಜೀವನ ಸುಂದರವಾಗುವುದು. ಈ ಮಂತ್ರದ ಪಠಣವು ವ್ಯಕ್ತಿಯ ಮನಸ್ಸಿನಲ್ಲಿ ಸೃಷ್ಟಿಯಾಗುವ ಅದೆಷ್ಟೋ ಗೊಂದಲಗಳನ್ನು ದೂರ ಮಾಡುವುದು. ಶಿವಧ್ಯಾನ ಮಂತ್ರ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹರಂ ಸದಾ ವಸಂತಂ ಹೃದಯಾರವಿಂದೇ ಭವಭವಾಮಿ ಸಹಿತಂ ನಮಾಮಿ. ಈ ಶಿವಮಂತ್ರವು ಹೆಚ್ಚು ಜನಪ್ರಿಯತೆಯನ್ನು ಪಡೆದುಕೊಂಡಿರುವ ಶಿವಮಂತ್ರಗಳಲ್ಲಿ ಒಂದಾಗಿದೆ. ನಾವು ಈ ಶಿವಮಂತ್ರವನ್ನು ಸೋಮವಾರದ ದಿನದಂದು ಆಗಿರಬಹುದು ಅಥವಾ ಇನ್ನಾವುದೇ ಶಿವನನ್ನು ಪೂಜಿಸುವ ದಿನದಂದು ಆಗಿರಬಹುದು ಪಠಿಸುವುದರಿಂದ ಮಾನಸಿಕ ಶಾಂತಿ ದೊರೆಯುವುದು, ಭಕ್ತಿ ಹೆಚ್ಚಾಗುವುದು, ಬೇಡಿಕೊಂಡಿದ್ದೆಲ್ಲ ಈಡೇರುವುದು ಎನ್ನುವ ನಂಬಿಕೆ ಇದೆ.
ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಇದು ಶಿವನಿಗೆ ಸಮರ್ಪಿತವಾದ ಮಹಾಮೃತ್ಯುಂಜಯ ಮಂತ್ರವಾಗಿದೆ. ಶಿವನ ಈ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದರಿಂದ ಭಯವು ದೂರವಾಗುತ್ತದೆ, ಅನಾರೋಗ್ಯದ ಸಮಸ್ಯೆಗಳಿಂದ ಪರಿಹಾರ ದೊರೆಯುವುದು, ಮರಣ ಚಕ್ರದಿಂದ ಮುಕ್ತಿ ದೊರೆಯುವುದು. ಈ ಮಂತ್ರವನ್ನು ಎಷ್ಟು ಶ್ರದ್ಧೆಯಿಂದ ಪಠಿಸುತ್ತೀರೋ ಅಷ್ಟು ಆಯಸ್ಸು ದೀರ್ಘವಾಗುವುದು. ಇನ್ನಷ್ಟು ವಿಚಾರಗಳನ್ನು ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.